ಮೈಸೂರು ನಗರದಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಮ್ಯೂಸಿಕಲ್ ಗ್ರೂಪ್ ಅಧ್ಯಕ್ಷರಾದ ಮೈಸೂರು ಜಯರಾಮ್ ರವರ ನೇತೃತ್ವದಲ್ಲಿ ನಟ ಶಿವರಾಜ್ ಕುಮಾರ್ ರವರ 63ನೇ ಜನ್ಮದಿನಾಚರಣೆಯ ಅಂಗವಾಗಿ ಆಯೋಜಿಸಲಾಗಿದ್ದ ಏ ಹೃದಯ ಎಂಬ ಶೀರ್ಷಿಕೆಯಡಿಯಲ್ಲಿ ಶಿವರಾಜ್ ಕುಮಾರ್ ರವರ ಯಶಸ್ವಿ ಗೀತೆಗಳ ಗಾಯನವನ್ನು ಮೈಸೂರಿನ ನಾದಬ್ರಹ್ಮ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸಂಜೆ 5ರಿಂದ 9:30ರ ತನಕ ಗೀತೆಗಳ ಗಾಯನವನ್ನು 80 ಹಾಡುಗಳು, 9 ಜನ ಗಾಯಕ ಗಾಯಕಿಯರು ಚಂದ್ರಶೇಖರ್, ರಾಮದಾಸ್, TVS Vishwanath, Srinivas, Chandan, Tejaswini, Anita, Nanjundaiah, doctor Rajkumar group ಅಧ್ಯಕ್ಷರಾದ ಜಯರಾಮ್ ರವರು ಪ್ರಸ್ತುತಪಡಿಸಿದರು. ಏ ಹೃದಯ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಇಳೆಯ ಆಳ್ವಾರ್ ಸ್ವಾಮೀಜಿ, ರಾಜಶೇಖರ್ ಕದಂಬ, ಹಂಸಿ ಪ್ರಸನ್ನಕುಮಾರ್, ಪ್ರಕಾಶ್ ರಾಘವೇಂದ್ರ ಮುಂತಾದವರು ಭಾಗವಹಿಸಿದ್ದರು. ನಿರೂಪಣೆಯನ್ನು ಸುಧೀಂದ್ರರವರು ನೆರವೇರಿಸಿದರು.
ಸುಖವಾಗಿ ಸವಿಯಾದ ಕನಸಾಗಿ ಮನವುಯ್ಯಾಲೆ
ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು ಪ್ರೀತಿ.
ನಿನಗಾಗಿ ನಿನಗಾಗಿ ಪ್ರಾಣ ನೀಡುವೆ.
ಕೊನೆವರೆಗೂ ಪ್ರೀತಿನ ಉಳಿಸಿಕೊಳ್ಳುವೆ.
ನಿನ್ನ ಈ ಪ್ರೇಮ ಸ್ಪರ್ಶಕ್ಕೆ ತಾನೇ ಹೃದಯವು ಅರಳಿತು.
ಸೂರ್ಯನ ಕಿರಣ ಚುಂಬಿಸಿ ತಾನೆ ತಾವರೆ ಅರಳಿತು.
ಕೆಳಗುದಿಯೇ ನಿನ್ನ ಕಣ್ಣೋಟ, ಕುಣಿಸುತ್ತೀಯೇ ನಿನ್ನ ಕಣ್ಣಾಟ. ಎಂದು ಕಂಡ ಅಂದ ನಿನ್ನ ನನ್ನ ಕಂಡ ಆನಂದವು ಕೆಳಗುದಿಯೇ ನಿನ್ನ ಕಣ್ಣೋಟ, ನಿನ್ನ ಕಣ್ಣಾಟ. ಸೆಳೆಯಲು ನಿನ್ನ ತನುವಿನ ಮಾತ, ಕಲಿಯಲು ಆಸೆ ಪ್ರಣಯದ ಪಾಡ ಮಾನೇನೀಗ ಗಣಗುತ್ತೀದೆ.
ಬಂದರು. ಅವರ ವೃತ್ತಿಯ ಒತ್ತಡಗಳು ಏನೋ ಗೊತ್ತಿಲ್ಲ, ಬಹಳ ಕಡಿಮೆ ಪರಿಚಿತವಾಗಿದ್ದಾರೆ ಪ್ರೇಕ್ಷಕರಿಗೆ. ಜಯರಾಮ್ ಅವರ ಆತ್ಮೀಯ ಸ್ನೇಹಿತರು.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ಕಲೆವ, ಸೇರಿ ಉಳಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಒಂಟಿ ಒಂಟಿಯಾಗಿರುವುದು ಬೋರು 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 ಬೋರು.
ಒಂಟಿ ಒಂಟಿಯಾಗಿರುವುದು ಬೋರು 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 ಬೋರು. ನಗಲು ತಂಗಿ ನಿನ್ನ ನಗುವಲು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ.
ಸೊಂಟಕ್ಕೆ ಬೆಳ್ಳಿ ದಾರದ ಬಳ್ಳಿ ಮಾವ ನೀಡುವ ಹಾಲಿನ ಕಳ್ಗ ಕಾಲಿಂಗೆ.
ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ಬೆರೆದಳು ಬೆಳೆಸಿದ ಭೂತ, ಬೇಲೆಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ ರೈತ ರೈತ, ಅನ್ನ ಕೊಡುವ ತಾತ, ಜೀತ.